ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಇಲ್ಲಿ ಈ ನಂಜು ಬಟ್ಟಲೆ ಮೊಗ್ಗನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹಾರ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಮತ್ತು ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೊಸ ರೀತಿಯ ಒಂದು ಮೊಗ್ಗಿನ ದಿಂಡನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಹುಲ್ಲನ್ನು ನಾನು ತೊಗೊಂಡಿದ್ದೀನಿ. ಹುಲ್ಲನ್ನು ಹೀಗೆ ಇಟ್ಕೋಬೇಕು. ಮತ್ತು ನಿಮಗೆ ಇದನ್ನ ಪೇಟೆಗಳಲ್ಲಿ ಸಿಗೋದಾದರೆ ಮೊಗ್ಗನ್ನು ಕಲ್ಕತ್ತಾ ಮೊಗ್ಗು ಅಂತ ಕೇಳಿದರೆ ನಿಮಗೆ ಕೊಡ್ತಾರೆ, ಅಥವಾ ಊಟಿ ಮಲ್ಲಿಗೆ ಮೊಗ್ಗು ಅಂತ ಕೇಳಿದ್ರೂ ಸಹ ನಿಮಗೆ ಸಿಗತ್ತೆ. ನೋಡಿ, ಹೀಗೆ ನಾನು ಸ್ಟಾರ್ಟಿಂಗಲ್ಲಿ ಎರಡು ಮೊಗ್ಗನ್ನು ಹೀಗೆ ಇಟ್ಕೊಂಡಿದ್ದೀನಿ. ಹೀಗೆ ಇಟ್ಕೊಂಡ್ಬಿಟ್ಟು ಹುಲ್ಲನ ಮೇಲೆ ಹೀಗಿಡಬೇಕು. ನೋಡಿ, ನಂತರ ಹೀಗೆ ಹುಲ್ಲನ್ನು ಹೀಗೆ ತಗೊಂಡು ಕೆ ಮೊಗ್ಗಿನ ಕಡೆಯಿಂದ ಹೀಗೆ ಸುತ್ತಬಿಟ್ಟು ನಾರ್ಮಲ್ಲಾಗಿ ನಾವು ಹೂವನ್ನ ಕಟ್ತೀವಲ್ಲ ಆ ರೀತಿ ಹೀಗೆ ಎಳು ಹಾಕಿ ತಗೋಬೇಕು. ನಿಮಗೆ ನಾರ್ಮಲ್ ಹೂವಿನ ಕಟ್ಟೋದನ್ನು ಸಹ ನಾನು ನನ್ನ ಮೊದಲ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಹಾಕಿದ್ದೀನಿ. ನೀವು ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ಇಲ್ಲಾಂದರೆ ನಾನು ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಹಾಕಿದ್ದೀನಿ, ಅಲ್ಲೂ ನೋಡಿ ನಿಮಗೆ ಸಿಗತ್ತೆ. ನೋಡಿ, ನೆಕ್ಸ್ಟು ಈ ಮೊಗ್ಗೇನಿರತ್ತೆ ಅದರದ್ದು ಪಕ್ಕ ಅಂದರೆ ಹೀಗೆ ಇಟ್ಕೋಬೇಕು ಮತ್ತೊಂದು ಮೊಗ್ಗನ್ನ, ಮೂರನೇ ಮೊಗ್ಗನ್ನ. ನೆಕ್ಸ್ಟು ಈ ಹುಲ್ಲನ್ನು ತಗೊಂಡು ಎರಡು ಮತ್ತು ಮೂರನೇ ಮೊಗ್ಗೇನಿರತ್ತೆ ಅದರ ಒಳಗಡೆ ಹೀಗೆ ಸೇರಿಸ್ಬಿಟ್ಟು ನೋಡಿ, ಮತ್ತು ಇವೆರಡು ಎರಡು ಮತ್ತು ಮೂರನೇ ಮೊಗ್ಗಿನ ಒಳಗೆಯಿಂದ ಹೀಗೆ ತಗೊಂಡು ಹಾಕಬೇಕು. ನೋಡಿ, ನೆಕ್ಸ್ಟು ಇನ್ನೊಂದು ಮೊಗ್ಗನ್ನು ತಗೊಂಡಿದ್ದೀನಿ. ಮತ್ತು ಇದನ್ನು ನಾನು ಈ ಮೊಗ್ಗಿನ ಮೇಲ್ಗಡೆ ಮೂರನೇ ಮೊಗ್ಗಿನ ಮೇಲೆ ಅದರ ಪಕ್ಕದಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಮೂರು ಮತ್ತು ನಾಲ್ಕನೇ ಮೊಗ್ಗನ್ನು ಹೀಗೆ ತಗೊಂಡು ಮತ್ತು ಮೂರು ಮತ್ತು ನಾಲ್ಕನೇ ಮೊಗ್ಗಿಗೆ ಹೀಗೆ ತೆಗೆದು ಹೀಗೆ ಹೀಗೆ ನೋಡಿ, ಹೀಗೆ ಮೊಗ್ಗು ಒಂದರ ಮೇಲೊಂದು ಕಡೆ ಈ ರೀತಿ ಬರುತ್ತೆ. ನೆಕ್ಸ್ಟು ಮತ್ತು ಅದರ ಮೇಲ್ಗಡೆ ಹೀಗೆ ಇಟ್ಕೋಬೇಕು. ಮತ್ತು ಆ ಮೊಗ್ಗು ನಾಲ್ಕು ಮತ್ತು ಐದನೇ ಮೊಗ್ಗು ಹೀಗೆ ಹೀಗೆ. ನೆಕ್ಸ್ಟು ಅದೇ ರೀತಿ ಒಂದು ಮೊಗ್ಗನ್ನ ತಗೊಳ್ಳೋದು ಮತ್ತು ಅದರ ಹಿಂದಿನ ಮೊಗ್ಗಿನ ಜೊತೆ ಸೇರಿಸ್ಕೊಂಡು ಹೀಗೆ ನಾರ್ಮಲ್ ಹೂ ಕಟ್ಟೋ ರೀತಿ ಹಾಕ್ಕೋತಾ ಹೋಗಬೇಕು. ಮತ್ತು ಹೀಗೆ ಮೊಗ್ಗನ್ನ ತಗೊಳ್ಳೋದು, ಅದ್ರ ಪಕ್ಕ ಅದರ ಮೇಲ್ಗಡೆ ಇಡಬೇಕು ಹೀಗೆ, ಅಂದರೆ ಹಿಂದಿನ ಮೊಗ್ಗಿನ ಮೇಲ್ಗಡೆ. ನಂತರ ಹುಲ್ಲನ್ನು ತಗೊಂಡು ಕೆಳಗಡೆ ಮೊಗ್ಗಿನ ಭಾಗಕ್ಕೆ ಹುಲ್ಲನ್ನು ಸುತ್ಕೊಂಬಂದು ಮತ್ತು ಮೇಲ್ಗಡೆ ಎರಡು ಮತ್ತು ಮೂರನೇ, ಅಂದರೆ ಅದ್ರ ಹಿಂದಿನ ಮೊಗ್ಗೇನಿರುತ್ತೆ ಅದ್ರ ಮೊಗ್ಗು ಮತ್ತು ಇವಾಗಿಟ್ಟ ಮೊಗ್ಗಿನ ಜೊತೆ ತೊಟ್ಟಿನ ಭಾಗದಲ್ಲಿ ಹಾಕ್ತಾ ತೆಗಿಬೇಕು. ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಹೀಗೆ ನೋಡಿ, ಆವಾಗ ಈ ರೀತಿ ಒಂದರ ಮೇಲೆ ಒಂದುಗಡೆ ಒಂದು ಮೊಗ್ಗು ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ನನ್ನ ಟೈ ಬೇಸಿಕ್ ಟೈಲರಿಂಗ್ ಕ್ಲಾಸ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಅದರ ಲಿಂಕನ್ನ ನೀವು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ. ನಿಮಗೆ ನೋಡೋಕೆ ಕಷ್ಟ ಆಗತ್ತೆ ಅಂತ ಅನಿಸಿದರೆ ನನ್ನ ನೀವು ಯು ನಿಮ್ಮದು ಯೂಟ್ಯೂಬ್ ಆ್ಯಪ್ ಇದೆಯಲ್ಲ, ಅದನ್ನ ಓಪನ್ ಮಾಡಿಬಿಟ್ಟು ನೀವು A V K hobby ideas ಅಂತ ಸರ್ಚ್ ಕೊಡಿ. ಅದರಲ್ಲಿ ನಿಮಗೆ ನನ್ನ ಚಾನಲ್ ಸಿಗತ್ತೆ. ಆವಾಗ ನೀವು ನನ್ನ ಚಾನಲ್ ಓಪನ್ ಮಾಡಿಬಿಟ್ಟು ಅದರಲ್ಲಿ ನೀವು ಪ್ಲೇ ಲಿಸ್ಟ್ ಅಂತ ಇರುತ್ತೆ, ಅದನ್ನ ಚೆಕ್ ಕ್ಲಿಕ್ ಮಾಡಿದರೆ ನಿಮಗೆ ನಾನು ಹಾಕಿರೋ ಎಲ್ಲ ವೀಡಿಯೋದು ನಿಮಗೆ ಲಿಂಕ್ ಸಿಗತ್ತೆ. ನೋಡಿ, ಹೀಗೆ ಕಾಣಿಸ್ತಾ ಇದೆ. ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಅಂದರೆ ಮತ್ತೊಂದು ಸಲ ಹೇಳ್ತೀನಿ ನೋಡಿ, ಒಂದು ಮೊಗ್ಗನ್ನ ಅದ್ರ ಹಿಂದಿನ ಮೊಗ್ಗಿನ ಮೇಲ್ಗಡೆ ಇಡಬೇಕು, ಮತ್ತು ಒಂದು ರೌಂಡು ಹುಲ್ಲನ್ನು ಸುತ್ಕೊಂಬಂದು ಮೊಗ್ಗಿನ ಪಾರ್ಟಲ್ಲಿ ಮೇಲ್ಗಡೆ ಭಾಗಕ್ಕೆ ಆ ಮೊಗ್ಗು ಇಟ್ಟಿರೋ ಮೊಗ್ಗು ಮತ್ತು ಹಿಂದ್ಗಡೆ ಮೊಗ್ಗೇನಿರತ್ತಲ್ಲ ಅದರ ಸೇರಿಸ್ಕೊಂಡು ಹುಲ್ಲನ್ನು ನಾರ್ಮಲ್ ಹೂ ಹೂ ಕಟ್ಟೋ ರೀತಿ ಹಾಕಬೇಕು.
ನೋಡಿ, ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಇದು ಮೊಗ್ಗಿನ ಪಕ್ಕದಲ್ಲಿ ಹೀಗೆ ಈ ಮೊಗ್ಗನ್ನ ಇಡಬೇಕು. ಮತ್ತು ನಿಮಗೆ ಒಂದು ರೌಂಡ್ ಸುತ್ತರ್ಕೊಂಬಂದು ಮೊಗ್ಗಿನ ಪಾರ್ಟಲ್ಲಿ ಮತ್ತು ಈ ನಾರ್ಮಲ್ ಹೂ ಕಟ್ಟೋ ರೀತಿ ಹೂ ಕಟ್ಟಿದರೆ ಆಯಿತು. ತುಂಬ ಸುಲಭ ಫ್ರೆಂಡ್ಸ್. ನೀವು ಒಂದು ಸಾರಿ ನಾರ್ಮಲ್ ಹೂವನ್ನ ಕಟ್ಟೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರೆ ನಿಮಗೆ ಈ ರೀತಿ ದಿಂಡನ್ನು ಮಾಡೋದು ತುಂಬ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಷ್ಟುದ್ದ ಹಾಕಿದ್ದೀನಿ. ನೋಡಿ, ಈ ಕಡೆ ನಾವು ಮೊಗ್ಗನ್ನ ಇಡ್ತಾ ಹೋಗ್ತೀವಲ್ಲ, ಈ ಕಡೆ ಹೀಗೆ ಕಾಣಿಸುತ್ತೆ. ಮತ್ತು ಅದನ್ನ ತಿರುಗಿಸಿ ನೋಡಿದರೆ ಈ ರೀತಿ ಬಂದಿರತ್ತೆ. ಎಂಡಲ್ಲಿ ನೋಡಿ, ನಾನು ಹೀಗೆ ದಾರಾನ ಹೀಗೆ ಕಟ್ ಮಾಡಿಬಿಟ್ಟು
ನಿಮಿಷ ತಡಿ.
ದಾರ ಕಟ್ ಮಾಡಿದ್ದೀನಿ. ನೋಡಿ, ತುರುಬಿಗೆ ಈ ರೀತಿ ಮಾಡಿಕೊಂಡು ಹಾಕ್ಕೋಬೋದು. ತುರುಬಿನ ಸೈಜ್ ನೋಡಿಕೊಂಡು ಈ ದಿಂಡನ್ನು ಉದ್ದ ಇನ್ನೂ ಜಾಸ್ತಿ ಮಾಡ್ತಾ ಹೋಗ್ಬೋದು. ಜಾ ಜಾಸ್ತಿ ಆದಾಗೂ ಹೀ ಹೀಗೆ ಸರ್ಕಲಲ್ಲಿ ಶೇಪ್ ದೊಡ್ಡ ಆಗತ್ತೆ. ಇವಾಗ ನೋಡಿ, ಇಷ್ಟು ಈ ಶೇಪಲ್ಲಿ ಕಾಣಿಸ್ತಾ ಇದೆ. ಇದು ಸ್ವಲ್ಪ ಚಿಕ್ಕದಾಗೆ ಮಾಡಿದ್ದೀನಿ ನಾನು. ನಿಮಗೆಲ್ಲ ಈ ದಿಂಡನ್ನು ಮಾಡಿರೋ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಅವರು ಸಹ ಈ ವಿಡಿಯೋ ನೋಡಿಕೊಂಡು ಈ ರೀತಿ ಹೂವಿನ ದಿಂಡನ್ನು ಮಾಡಿಕೊಂಡು ತಮ್ಮ ತುರುಬನ್ನು ಅಲಂಕರಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.